ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೀವು ಯಾವ ರೀತಿ ತಮ್ನೆಲಲ್ಲಿ ನೋಡ್ದಂಗೆ ಅವರೆಕಾಳನ್ನ ಬಳಸಿ ರಾಗಿ ಶಾವಿಗೆಯನ್ನ ಮನೆಯಲ್ಲೇ ಆರೋಗ್ಯಕರವಾಗಿ ಮಾಡೋದು ಅಂತ ತೋರ್ಸೋಕೆ ಹೋಗ್ತಾ ಇದ್ದೀವಿ. ಹೌದು, ತುಂಬಾ ಅಂದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ರಾಗಿ ಶಾವಿಗೆ. ಅದರಲ್ಲೂ ಅವರೆಕಾಳು ಹಾಕಿದ್ರೆ ಟೇಸ್ಟ್ ಅಂತೂ ತುಂಬಾ ಡಬಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹೌದು, ಯಾವ ರೀತಿ ಮನೆಯಲ್ಲಿ ಈಸಿಯಾಗಿ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಎಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಪ್ರತಿ ವಿಡಿಯೋದಲ್ಲಿ ಹೇಳ್ದಂಗೆ ಯಾರೇನ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಾವಿಲ್ಲಿ ಅನಿಲ್ ಶಾವಿಗೆನ ತಗೊಂಡಿದ್ದೀವಿ. ಅನಿಲ್ ರಾಗಿ ಶಾವಿಗೆನ ಬಳಸ್ತಾ ಇದ್ದೀವಿ. ಅನಿಲ್ ರಾಗಿ ಶಾವಿಗೆನ ನೀವೇನು ಮಾಡಬೇಕಪ್ಪ ಅಂದರೆ, ಮೊದಲಿಗೆ ಈ ಮೂರು ಪ್ಯಾಕೆಟನ್ನು ಇಲ್ಲಿ ನಾವು ಮೂರು ಪ್ಯಾಕೆಟ್ ಆಗೋಷ್ಟು ಮಾಡ್ತಾ ಇದ್ದೀವಿ. ಮೂರು ಪ್ಯಾಕೆಟನ್ನು ನೀರಿಗೆ ನೆನೆಸ್ಕೋಬೇಕಾಗುತ್ತೆ. ಕರೆಕ್ಟಾಗಿ ನೀವು ಮೂರು ನಿಮಿಷ ನೆನೆಸಿದ್ರೆ ಸಾಕು, ಜಾಸ್ತಿ ನೆನ್ಸೋಕೆ ಹೋದರೆ ಚೆನ್ನಾಗಿ ಬರೋಲ್ಲ. ಕರೆಕ್ಟಾಗಿ ಬೇಕಾದ್ರೆ ಟೈಮ್ ಸೆಟ್ ಮಾಡ್ಕೊಳ್ಳಿ. ಮೂರು ನಿಮಿಷ ಮೊದಲಿಗೆ ಈ ಒಂದು ರಾಗಿ ಶಾವಿಗೆನ ಮೂರೇ ನಿಮಿಷ ನೆನೆಸ್ಬೇಕು, ಆಗ ಮಾತ್ರ ನೀಟಾಗಿ ಬರುತ್ತೆ. ಮೂರು ನಿಮಿಷ ನೆನೆಸಿದ್ರೆ ಐದು ನಿಮಿಷಗಳ ಕಾಲ ಏನೊಂದು ಕುಕ್ಕರ್, ಇಡ್ಲಿ ಕುಕ್ಕರ್ ಇದೆ, ಅದರಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಈಗ ಮೂರು ನಿಮಿಷ ಈಗ ನೀರಾಕಿ ನೆನೆಸ್ತಾ ಇದ್ದೀವಿ, ನೀರನ್ನು ಹಾಕ್ತಾ ಇದ್ದೀವಿ. ಈಗ ಈಗ ನೋಡ್ತಾ ಇರ್ಬೋದು, ಅದು ಮುಳುಗುವಷ್ಟು ನೀರನ್ನು ಹಾಕೊಂಡು ಮೂರೇ ನಿಮಿಷ ಕರೆಕ್ಟಾಗಿ, ಜಾಸ್ತಿ ಬೇಡ, ಮೂರು ನಿಮಿಷ ನೆನೆಸಿದ್ರೆ ಪರ್ಫೆಕ್ಟಾಗಿ ನೆನೆಯುತ್ತೆ. ನೋಡ್ತಾ ಇರ್ಬೋದು, ಮೂರು ನಿಮಿಷ ನೆನ್ಸ್ಕೋತೀವಿ. ಈಗ ಇದು ಮೂರು ನಿಮಿಷ. ಈ ಒಂದು ರಾಗಿ ಶಾವಿಗೆಗೆ ಈ ಒಂದು ಕುಕ್ಕರನ್ನ ತಗೊಂಡು ಅವರೆಕಾಳನ್ನ ಬೇಯೋದಕ್ಕೆ ಹಾಕೊಳ್ಳೋಣ. ನೋಡ್ತಾ ಇರ್ಬೋದು, ಈಗ ಅವರೆಕಾಳನ್ನ ಬೇಯೋದಕ್ಕೆ ಹಾಕೊಂಡಿದೀವಿ. ಈಗ ಇದು ಮುಳುಗುವಷ್ಟು ನೀರನ್ನ ಹಾಕೊಂಡು ಅವರೆಕಾಳನ್ನ ಒಂದರಿಂದ ಎರಡು ವಿಸಿಲು ಬೇಯಿಸ್ಕೊಳ್ಳೋಣ. ಈಗ ಅವರೆಕಾಳು ಕೂಡ ಈ ಕಡೆ ಬೇಯೋದಕ್ಕೆ ಇಡ್ತಾ ಇದೀವಿ. ಈ ಕಡೆ ರಾಗಿ ಶಾವಿಗೆ ಕೂಡ ನೆನೀತಾ ಇದೆ. ಇನ್ನೊಂದ್ ಎರಡು ನಿಮಿಷ ಆದ್ರೆ ಮುಗೀತು.
ಈಗ.
ನೋಡ್ಬೋದು ನೀವು, ಮೂರು ನಿಮಿಷ ಆಗಿದೆ. ಈಗ ಕರೆಕ್ಟಾಗಿ ನೀರೆಲ್ಲವನ್ನು ಕೂಡ ಬಸ್ಕೋತಾ ಇದೀವಿ. ನೀರೆಲ್ಲವೂ ಕೂಡ ನೀಟಾಗಿ ಈ ರೀತಿ ತೆಗೆದು ಬಿಡಬೇಕು. ನೀವು ಮೂರು ನಿಮಿಷಕ್ಕಿಂತ ಜಾಸ್ತಿ ನೆನೆಸಿದ್ರೆ ತುಂಬ ಮೆತ್ತೆ ಆಗ್ಬಿಡುತ್ತೆ. ಮೂರು ನಿಮಿಷ ಕರೆಕ್ಟಾಗಿ ಟೈಮಲ್ಲಿ ಮೂರು ನಿಮಿಷ ಪರ್ಫೆಕ್ಟ್ ಆಗಿದೆ ನೋಡಿ. ನೀರೆಲ್ಲವನ್ನು ಕೂಡ ಈ ರೀತಿ ಶೋಧಿಸ್ಕೊತಾ ಇದ್ದೀವಿ. ಈಗ ಇದಿಷ್ಟು ಇದನ್ನ ಇಡ್ಲಿ ಕುಕ್ಕರ್ಗೆ ಹಾಕೊಂಡು ಬೇಯಿಸ್ಕೋಬೇಕು. ಈಗ ನೀರೆಲ್ಲವನ್ನು ಕೂಡ ಶೋಧಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು, ನೀಟಾಗಿ ನೆಂದಿದೆ. ಮೂರೇ ನಿಮಿಷ, ಜಾಸ್ತಿ ನೆನ್ಸೋಕೆ ಹೋಗ್ಬೇಡಿ. ನೋಡ್ತಾ ಇರ್ಬೋದು ನೀವು, ನೀರೆಲ್ಲವೂ ಕೂಡ ನೀಟಾಗಿ ಸೋ ಸುತ್ತಾ ಇರ್ಬೋದು ಫ್ರೆಂಡ್ಸ್. ಈಗ ಇದು ಕರೆಕ್ಟಾಗಿ ಮೂರು ನಿಮಿಷಗಳ ಕಾಲ ನೀಟಾಗಿ ನೆಂದಿದೆ. ಈಗ ಏನೊಂದು ಇಡ್ಲಿ ತಟ್ಟೆನ ತಗೋಬೇಕಾಗುತ್ತೆ. ಇಡ್ಲಿ ತಟ್ಟೆಗೆ ಒಂದೊಂದು ಚೂರು ಚೂರೇ ಎಣ್ಣೆನ ಈ ರೀತಿ ಹಾಕೊಂಡು ನೋಡಿ, ಈಗ ಈ ರೀತಿ ಎಣ್ಣೆನ ಹಾಕೊಂಡು ಏನೊಂದು ನೆನೆಸಿಟ್ಟಿದ್ವಿ ರಾಗಿ ಶಾವಿಗೆನ, ಅದನ್ನ ನೆನೆಯೋದಕ್ಕೆ ಹಾಕೊಳ್ಳೋಣ.
ಅವರೆಕಾಳು ಸೀಸನ್ನಲ್ಲಿ ಅವರೆಕಾಳು ಹಾಕಿ ರಾಗಿ ಶಾವಿಗೆ ಮಾಡೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ ರಾಗಿ ಶಾವಿಗೆ ಅನ್ನೋದು. ನೋಡಿ, ಈ ರೀತಿ ಇಡ್ಲಿ ಪಾತ್ರೆಗೆ ಇಷ್ಟಿಷ್ಟೇ ಚೂರು ಚೂರೇ ಹಾಕ್ಕೊಂಡು ಐದು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ನೋಡಿ, ನೀಟಾಗಿ ಬೇಯಿಸ್ಕೋತೀವಿ. ಈಗ ಈಗ ಎಲ್ಲವನ್ನು ಕೂಡ ಸೇರಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಂಬ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡ್ತಾ ಇರ್ಬೋದು. ಈ ರೀತಿ ಬೇಯಿಸ್ಕೊಂಡು ಇಡ್ಲಿ ಪಾತ್ರೆಗೆ ನೀರು ಹಾಕ್ಕೊಂಡು ಇಟ್ಕೋತಾ ಇದ್ದೀವಿ. ಈಗ ನೋಡ್ಬೋದು. ಈಗ ಇಡ್ಲಿ ಪಾತ್ರೆಗೆ ನೀರನ್ನು ಸೇರಿಸೋಣ. ನೀರನ್ನು ಸೇರಿಸಿ ಈ ಒಂದು ಇಡ್ಲಿ ಸ್ಟ್ಯಾಂಡನ್ನು ಈ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಐದು ನಿಮಿಷಗಳ ಕಾಲ ಬೇಯಿಸ್ಕೋತೀವಿ. ನೋಡಿ, ಈಗ ಇನ್ನೊಂದು ತಟ್ಟೆನೂ ಕೂಡ ತೋರಿಸ್ತೀನಿ. ಎಣ್ಣೆ ಕೂಡ ಹಾಕಿದ್ದೀವಿ ಇದಕ್ಕೂ ಕೂಡ. ಇದಕ್ಕೂ ಅಷ್ಟೇ ಈ ರೀತಿ ರಾಗಿ ಶಾವಿಗೆನ ಈ ರೀತಿ ಹಾಕೋಬೇಕಾಗುತ್ತೆ. ನೀವು ತುಂಬ ಹೊತ್ತು ನೆನೆಸಿದ್ರೆ ತುಂಬ ಮುದ್ದೆ ಆಗಿಬಿಡುತ್ತೆ. ಆದ್ದರಿಂದ ಮೂರು ನಿಮಿಷ ಬೇಯಿಸಿದ್ರೆ ಉಡುಡಿಯಾಗಿ ರಾಗಿ ಶಾವಿಗೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಒಟ್ಟಿನಲ್ಲಿ ಐದು ನಿಮಿಷಗಳ ಕಾಲ ಬೇಯಿಸಬೇಕು ಇದನ್ನು ನೀಟಾಗಿ. ಎಷ್ಟೊಂದು ಜನ ವೀಡಿಯೋಸ್ಗಳನ್ನ ನೋಡ್ತಿದ್ದೀರಾ, ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹೊಸ ಹೊಸ ವೀಡಿಯೋಸ್ಗಾಗಿ ನಮ್ಮೊಂದು ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ, ನೋಡಿದ್ರಲ್ಲ, ಈಗ ಇದನ್ನು ಇದನ್ನು ಕೂಡ ಇಲ್ಲಿಗೆ ಸೇರಿಸ್ಕೋತಾ ಇದ್ದೀವಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ನೀಟಾಗಿ ಮುದ್ದೆಗಿದ್ದೆ ಏನೂ ಆಗಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಅದೇ ರೀತಿ ಎಲ್ಲದಕ್ಕೂ ಕೂಡ ಈಗ ಹಾಕೊಳ್ಳೋಣ ಈ ಒಂದು ರಾಗಿ ಶಾವಿಗೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಎಲ್ಲವನ್ನು ಕೂಡ ಹಾಕೊಂಡಿದ್ದೀವಿ ನೀಟಾಗಿ. ನೋಡ್ತಾ ಇದ್ರೆ ತುಂಬ ಅಂದರೆ ತುಂಬ ಕರೆಕ್ಟಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ಐದು ನಿಮಿಷಗಳ ಕಾಲ ನೀಟಾಗಿ ನೀವು ಏನು ಮಾಡಬೇಕಪ್ಪ ಅಂದರೆ ಇಡ್ಲಿ ಕುಕ್ಕರಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಈಗ ಇದನ್ನು ಐದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಐದು ನಿಮಿಷಗಳ ಕಾಲ ಬೇಯಿಸೋದಕ್ಕೆ ಇಡ್ಲಿ ಪಾತ್ರೆಯನ್ನು ಕೂಡ ಇಟ್ಕೊಂಡಿದ್ದೀವಿ.
ನೋಡ್ತಾ ಇರ್ಬೋದು.
ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಅನ್ಕೋತೀನಿ. ಈಗ ಇದನ್ನ ಐದು ನಿಮಿಷದ ಮೇಲೆ ಜಾಸ್ತಿ ಬೇಯಿಸೋಕೆ ಹೋಗ್ಬಿಡಿ. ನಾನು ಯಾಕಪ್ಪ ಪುನಃ ಪುನಃ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಐದು ನಿಮಿಷಕ್ಕಿಂತ ಜಾಸ್ತಿ ಬೇಯಿಸಿದ್ರೆ ಮುದ್ ಮುದ್ದೆ ಆಗ್ಬಿಡುತ್ತೆ.
ಇರ್ಬೋದು ಫ್ರೆಂಡ್ಸ್.
ಆದ್ರಿಂದ
ಈಗ ನೋಡ್ತಾ ಇರ್ಬೋದು ಅವರೆಕಾಳು ಕೂಡ ಬೆಂದಿದೆ. ಈಗ ಈ ಒಂದು ನೀರೆಲ್ಲವನ್ನು ಕೂಡ ನೀಟಾಗಿ ಬಸ್ಕೋಬೇಕಾಗುತ್ತೆ. ಒಂದು ಸೋಸೋ ಜಾಲರಿಗೆ ಈ ರೀತಿ ನೀಟಾಗಿ ಬಸ್ಕೋತಾ ಇದೀವಿ. ನೋಡ್ತಾ ಇರ್ಬೋದು, ನೀರೆಲ್ಲವನ್ನು ಕೂಡ ನೀಟಾಗಿ ಬಸ್ಕೊಳ್ಳೋಣ. ಬರೀ ಅವರೆಕಾಳು ಮಾತ್ರ ಹಾಕೋತಾ ಇದೀವಿ. ಈಗ ಅವರೆಕಾಳು ನೀಟಾಗಿ ನೀರೆಲ್ಲವೂ ಕೂಡ ಸೋರಾಕಿದೀವಿ. ಇದನ್ನ ಒಗ್ಗರಣೆಗೆ ಹಾಕೋಣ.
ಮೊದಲದಾಗಿ ಮೊದಲನೇದಾಗಿ ಒಗ್ಗರಣೆಗೆ ಒಂದು ಪ್ಯಾನನ್ನು ಇಟ್ಕೊಳ್ಳೋಣ. ಈಗ ಈಗ ಒಗ್ಗರಣೆಗೆ ಪ್ಯಾನನ್ನು ಇಟ್ಕೊಂಡ್ಮೇಲೆ ಒಂದು ಕಪ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀವಿ ನಾವು. ನೋಡಿ, ಎಣ್ಣೆ ಒಂದು ಸ್ವಲ್ಪ ಕಾಯಿಲಿ.
ನೋಡ್ತಾ ಇರ್ಬೋದು
ಫ್ರೆಂಡ್ಸ್, ಈಗ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಕೂಡ ಕಾದಿದೆ. ಸಾಸಿವೆ ಹಾಕೊಂಡ ನಂತರ ಏನೊಂದು ಕಡಲೆಬೇಳೆ ತಗೊಂಡಿದ್ದೀವಿ, ಕಡಲೆಬೇಳೆನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ಕಡಲೆಬೇಳೆನೂ ಕೂಡ ಸೇರಿಸ್ತಿದ್ದೀವಿ.
ಜೊತೆಗೆ ಕಡಲೆಕಾಯಿ ಬೀಜನೂ ತಗೊಂಡಿದ್ದೀವಿ, ಒಂದು ಕಪ್ಪು ಕಡಲೆಕಾಯಿ ಬೀಜನೂ ಸೇರಿಸ್ಕೊಳ್ಳೋಣ. ಜೊತೆಗೆ ಉದ್ದಿನ ಬೇಳೆನೂ ಸೇರಿಸ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ, ನೋಡ್ತಾ ಇರ್ಬೋದು. ಈಗ ಇದು ಲೈಟಾಗಿ ಗೋಲ್ಡನ್ ಕಲರ್ ಬರಬೇಕು ಕಡಲೆ ಬೀಜ ಎಲ್ಲವೂ ಕೂಡ, ಅಲ್ಲಿಗಂಟ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಕಲರ್ ಬರೋ ರೀತಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಗೋಲ್ಡನ್ ಕಲರ್ ಬಂದಿದೆ. ಈಗ ಒಂದು ಸ್ವಲ್ಪ ಕಟ್ ಮಾಡಿರುವಂಥ ಹಸಿಮೆಣ್ಸಿಕಾಯಿನ ಸೇರಿಸ್ಕೊಳ್ಳೋಣ. ಹಸಿಮೆಣ್ಸಿಕಾಯಿನ ಕಟ್ ಮಾಡಿದ್ವಿ, ಹಾಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೋತೀವಿ. ನೋಡ್ತಾ ಇರ್ಬೋದು, ಹಸಿಮೆಣ್ಸಿಕಾಯಿ ಮತ್ತೆ ಕರ್ಬೇವಿನ ಸೊಪ್ಪನ್ನ ಸೇರಿಸಿದೀವಿ. ಈಗ ಈರುಳ್ಳಿ ತಗೊಂಡಿರುವಂಥ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದೀವಿ. ಏನೊಂದು ಈರುಳ್ಳಿ ತಗೊಂಡಿದ್ವಿ ಅದನ್ನು ಸೇರಿಸ್ಕೋಬೇಕು. ಈರುಳ್ಳಿನ ಸಣ್ಣದಾಗಿ ಒಂದು ಎರಡರಿಂದ ಮೂರು ಈರುಳ್ಳಿನ ಹಾಕೋತಾ ಇದ್ದೀವಿ. ಈಗ ಈರುಳ್ಳಿ ಎಲ್ಲವೂ ಕೂಡ ಗೋಲ್ಡನ್ ಕಲರ್ ಗಂಟ ಬರೋ ಗಂಟ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ನೋಡ್ತಾ ಇರ್ಬೋದು. ಈಗ ಪಕ್ಕದಲ್ಲಿ ರಾಗಿ ಶಾವಿಗೆ ಕೂಡ ಬೇಯ್ತಾ ಇದೆ. ಇನ್ನೊಂದು ನಿಮಿಷ ಬೆಂದ್ರೆ ಸಾಕು. ನೋಡ್ತಾ ಇರ್ಬೋದು, ನೀಟಾಗಿ ಗೋಲ್ಡನ್ ಕಲರ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈರುಳ್ಳಿ ಎಲ್ಲವೂ ಕೂಡ ಗೋಲ್ಡನ್ ಕಲರ್ ಫ್ರೈ ಆಗಿದೆ. ಈಗ ಬೇಯಿಸಿಟ್ಟಿರುವಂತ ಅವರೆಕಾಳು ಎಲ್ಲವನ್ನು ಕೂಡ ಸೇರಿಸ್ಕೊತಾ ಇದ್ದೀವಿ. ಅವರೆಕಾಳು ಕೂಡ ಒಂದ್ ಸ್ವಲ್ಪ ಎಣ್ಣೆಗೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಆಗಿ ಬರುತ್ತೆ. ಈಗ ಇದಾಗ್ಲೇ ಬೆಂದಿದೆ. ಈಗ ಈರುಳ್ಳಿ ಹಾಕೋದ್ ನಂತರ ಸೇರಿಸ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು, ನೀಟಾಗಿ ಇದೊಂದು ಎರಡು ನಿಮಿಷ ಫ್ರೈ ಆಗ್ಲಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಐದು ನಿಮಿಷಗಳ ಕಾಲ ನೀಟಾಗಿ ಬೆಂದಿದೆ, ತುಂಬಾ ಜಾಸ್ತಿ ಬೆಂದಿಲ್ಲ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೋಣ. ಬೆಂದಿರೋದೆಲ್ಲವನ್ನು ಕೂಡ ಎತ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈಗ ಎತ್ಕೋತಾ ಇದ್ದೀವಿ. ಈ ರೀತಿ ಏನೊಂದು ಬೆಂದಿದೆ ಅದೆಲ್ಲವನ್ನು ಕೂಡ ಸೇರಿಸ್ಕೋತಾ ಇದ್ದೀವಿ. ನೋಡ್ತಾ ಇರ್ಬೋದು, ನೀಟಾಗಿ ಬೆಂದಿದೆ. ಇದೆಲ್ಲವನ್ನು ಕೂಡ ಸೇರಿಸ್ಕೊಳ್ಳೋಣ ಈ ರೀತಿ. ನೋಡಿ, ಈಗ ಇನ್ನೊಂದನ್ನು ಕೂಡ ತೋರಿಸ್ತೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವೇ ನೋಡ್ತಾ ಇದ್ದೀರಾ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಬೆಂದಿದೆ ಎಲ್ಲವೂ ಕೂಡ. ಐದು ನಿಮಿಷಗಳ ಕಾಲ ಪರ್ಫೆಕ್ಟಾಗಿ ಆಗಿದೆ. ಇಷ್ಟು ಬೆಂದರೆ ಸಾಕು. ಇದೆಲ್ಲವನ್ನು ಹಾಕೋತಾ ಇದ್ದೀವಿ ಒಂದು ಬಾಣಲಿಗೆ. ಇದೆಲ್ಲವೂ ಕೂಡ ನೀಟಾಗಿ ಉಡಿ ಉಡಿಯಾಗಿ ಬಂದಿದೆ. ಈಗ ಇದಕ್ಕೆ ಉಪ್ಪನ್ನು ಹಾಕಿ ಮಿಕ್ಸನ್ನು ಮಾಡ್ಕೊಳ್ಳೋಣ. ಈಗ ಉಪ್ಪನ್ನು ಸೇರಿಸ್ಕೊತಾ ಇದ್ದೀವಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಶಾವಿಗೆ ನೋಡಿ ಎಷ್ಟು ಉಡಿ ಉಡಿಯಾಗಿ ಬಂದಿದೆ. ಮೂರು ನಿಮಿಷ ನೆನೆಸೋದು, ಐದು ನಿಮಿಷ ಬೇಯಿಸೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ. ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗಬೇಡಿ, ನೆನ್ಸೋಕ್ಕೂ ಹೋಗಬೇಡಿ. ಈಗ ಉಪ್ಪನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಕಲಿಸ್ಕೋತೀವಿ. ಇದನ್ನು ಕಲಸಿ ನಾವು ಮಾಡಿಟ್ಟಿರುವಂಥ ಒಗ್ಗರಣೆಗೆ ಹಾಕಿದ್ರೆ ರಾಗಿ ಶಾವಿಗೆ, ಅದರಲ್ಲೂ ಅವರೆಕಾಳು ಹಾಕಿರುವಂಥ ರಾಗಿ ಶಾವಿಗೆ ರೆಡಿ ಆಗುತ್ತೆ. ಈಗ ಉಪ್ಪನ್ನು ಹಾಕಿದ್ದೀವಿ. ಈಗ ನೀಟಾಗಿ ಮಿಕ್ಸನ್ನು ಮಾಡ್ಕೊಳ್ಳೋಣ. ಒಂದು ಕಡೆಯಿಂದ ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸನ್ನು ಮಾಡ್ಕೋತಾ ಇದ್ದೀವಿ. ಈಗ ಇದಿಷ್ಟು ಮಿಕ್ಸ್ ಆಗಿದೆ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಇದು ಒಗ್ಗರಣೆ ಕೂಡ ಬೇಯ್ತಾ ಇದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನಾವಿಲ್ಲಿ ಒಗ್ಗರಣೆಗೆ ಕಾಯಿ ತುರಿನ ಆ್ಯಡ್ ಮಾಡ್ತಿರೋದ್ರಿಂದ ಕಾಯಿ ವಾಸನೆ ಬರೋದಿಲ್ಲ, ಆದ್ರಿಂದ ಕಾಯಿ ತುರಿನ ಒಗ್ಗರಣೆಗೆ ಈಗ ಸೇರಿಸ್ಕೋತೀವಿ. ನೋಡ್ತಾ ಇರ್ಬೋದು, ಕಾಯಿ ತುರಿನ ಒಗ್ಗರಣೆಗೆ ಸೇರಿಸ್ತಾ ಇದ್ದೀವಿ. ನೀವು ಮಧ್ಯಾಹ್ನದ ಗಂಟೆ ಏನಾದ್ರು ಇಟ್ಟರೆ ಅದು ವಾಸನೆ ಬಂದ್ಬಿಡುತ್ತೆ ಮೇಲೆ ಹಾಕೋದ್ರಿಂದ ಕಾಯಿ. ಇಲ್ಲ ಅಂದರೆ ನೀವು ಈಗಲೇ ತಿಂತೀವಿ ಅಂದರೆ ಕಾಯನ್ನು ಮೇಲೂ ಕೂಡ ಉದುರಿಸ್ಕೊಂಡು ಶಾವಿಗೆಗೆ ತಿನ್ಬೋದು. ಈಗ ನೋಡ್ತಾ ಇರ್ಬೋದು, ಕಾಯಿ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ನೀಟಾಗಿ. ನೋಡ್ತಾ ಇರ್ಬೋದು, ಎಲ್ಲ ಕೂಡ ಮಿಕ್ಸ್ ಆಗ್ತಿದೆ. ನೋಡಿ ಫ್ರೆಂಡ್ಸ್, ಈಗ ಉಪ್ಪನ್ನು ಹಾಕಿ ನೀಟಾಗಿ ಕಲಸಿ ಮಡಗಿದ್ವಿ. ಈಗ ಇದನ್ನು ಇದನ್ನು ಹಾಕ್ತಾ ಇದ್ದೀವಿ ಒಗ್ಗರಣೆಗೆ. ರಾಗಿ ಶಾವಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಈಗ ಒಂದೊಂದು ಚೂರು ಚೂರೇ ಹಾಕೊಳ್ಳಿ, ಚೂರು ಚೂರೇ ಈ ರೀತಿ ಹಾಕೊಂಡು ಎಲ್ಲವನ್ನು ನೀಟಾಗಿ ಹಾಕೋಣ. ಈಗ ನೋಡ್ತಾ ಇರ್ಬೋದು,
ನೋಡ್ತಾ ಇರ್ಬೋದು ಸೇರಿಸಿ.
ಎಲ್ಲವನ್ನು ಫ್ರೆಂಡ್ಸ್, ಈಗ ಎಲ್ಲವನ್ನು ಕೂಡ ಎಲ್ಲವನ್ನು ಕೂಡ ಸೇರಿಸಿದೀವಿ ರಾಗಿ ಶಾವಿಗೆನ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸನ್ನು ಮಾಡಿದ್ರೆ ನಮ್ಮ ಒಂದು ರಾಗಿ ಶಾವಿಗೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ್ರೆ ನಮ್ಮ ಒಂದು ರಾಗಿ ಶಾವಿಗೆ ರೆಡಿಯಾಗಿದೆ. ನೋಡಿ, ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನೀಟಾಗಿ ಅಡಿಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಅವರೆಕಾಳನ್ನು ಬೇಯಿಸಾಕಿರೋದ್ರಿಂದ ನಿಮಗೆ ಬೆಂದಿಲ್ಲ ಅನ್ನೋ ಇದಿರಲ್ಲ. ನೀವು ಡೈರೆಕ್ಟ್ ಎಣ್ಣೆಗೆ ಹಾಕಿದ್ರೆ ಅದು ಬೇಯೋದಿಲ್ಲ ಒಂದೊಂದ್ಸತಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಎಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡ್ಬೋದು ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಅವರೆಕಾಳು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀಟಾಗಿ ಮಿಕ್ಸ್ ಮಾಡಿದ್ದೀವಿ. ಈಗ ಇದನ್ನ ಒಂದು ತಟ್ಟೆಗೆ ಸರ್ವನ್ನು ಕೂಡ ಮಾಡ್ಕೊಳ್ಳೋಣ. ನೋಡ್ಬೋದು, ಒಂದು ಬೌಲ್ಗೆ ಸರ್ವನ್ನ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ಒಂದು ಬೌಲ್ಗೆ ಹಾಕೋತಾ ಇದ್ದೀವಿ, ಸರ್ವನ್ನ ಕೂಡ ಮಾಡ್ಕೋತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನೀವಂತೂ ಆರೋಗ್ಯಕರವಾದ ಒಂದು ರೆಸಿಪಿ, ನೀವಂತೂ ಟ್ರೈ ಮಾಡಲೇಬೇಕು. ಇಲ್ಲಿ ಗಂಟ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ತಿಳಿಸೋದನ್ನು ಮರಿಬೇಡಿ. ತುಂಬ ಹೆಲ್ದಿ ಫುಡ್ಡು ರಾಗಿ ಶಾವಿಗೆ, ಅದರಲ್ಲೂ ಅವರೆಕಾಳು ಹಾಕಿರೋದ್ರಿಂದ ಟೇಸ್ಟು ಡಬ್ಬಲ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಒಂದು ಬೌಲ್ಗೆ ಈಗ ಇದು ಸರ್ವನ್ನ ಮಾಡ್ಕೊಂಡಿದ್ದೀವಿ. ನೋಡ್ಬೋದು ಹೇಗೆ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಬಂದಿದೆ. ನೀವೇನು
ಮುದ್ದೆ ಆಯಿತು ಅಂತ ಹೇಳೋಂಗೆ ಇಲ್ಲ, ಪರ್ಫೆಕ್ಟಾಗಿದೆ. ಈಗ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ಒಟ್ಟಿನಲ್ಲಿ. ಈಗ ಇದು ಹೇಗಿದೆ ಅಂತ ಟೇಸ್ಟ್ ಮಾಡುವಂಥ ಸಮಯ.
ಹೌದು ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಈಗ ನನ್ನ ಮುಂದೆ ರೆಡಿಯಾಗಿದೆ ಈ ಒಂದು ರಾಗಿ ಶಾವಿಗೆ. ಅದರಲ್ಲೂ ಅವರೆಕಾಳು ಹಾಕಿರುವಂತ ರಾಗಿ ಶಾವಿಗೆ ರೆಡಿಯಾಗಿದೆ. ಹೇಗಿದೆ ಅಂತ ನಾನೀಗ ಟೇಸ್ಟ್ ಮಾಡ್ತೀನಿ. ನೋಡ್ತಾ ಇರ್ಬೋದು ತುಂಬಾ ಉಡುಗುಡಿಯಾಗಿದೆ. ಇಲ್ಲಿ ನೋಡಿ, ತುಂಬಾ ಉಡುಗುಡಿಯಾಗಿ ಬಂದಿದೆ. ಈಗ ಇದನ್ನ ಟೇಸ್ಟ್ ಮಾಡುವಂತ ಸಮಯ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅದ್ರಲ್ಲಂತೂ ಅವರೆಕಾಳು ಹಾಕಿರೋದ್ರಿಂದ ತುಂಬಾ ಚೆನ್ನಾಗಾಗಿದೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾರಿನ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.